ಪ್ರೀತಿಯ ಕರ್ನಾಟಕ ಜನತೆಗೆ ನಿಮ್ಮ ಮನೆಯ ಮಗ Pradeep ಮಾಡುತ್ತಿರುವ ನಮಸ್ಕಾರಗಳು. ಇವಾಗ ನಾ ಜೈಪುರ್ ಅಂತ ಒಂದು ಊರಿದೆ, ಸಿಟಿ. ಈ ಸ್ಟಾಲಲ್ಲಿ ನಾನು ನಿಂತ್ಕೊಂಡಿದ್ದೀನಿ. 12 ಗಂಟೆ ಬಿಟ್ಟವನು ಬೆಳಗ್ಗೆ ಅಲ್ಲಿ ರಾಜ್ಕೋಟಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಅಲ್ಲಿ 4 ಗಂಟೆಯಿಂದ ಬಿಟ್ಟರೆ ಇವಾಗ 9, ನಾನು ಬಂದಾಗ 6 ಆಗಿತ್ತು, 9:06. ನಾನು 101 ಕಿಲೋಮೀಟ್ರ್ ಬಂದಿದ್ದೀನಿ ಇಂದು. ಇವಾಗ ಬಂದು ನಿಂತ್ಕೊಂಡಿದ್ದೀನಿ. ನಾಳೆ ನಾನು ಹೋಗಬೇಕು 130 ಕಿಲೋಮೀಟ್ರು. ಬೆಳಗ್ಗೆ 5 ಗಂಟೆ ಬಿಡ್ತೀನಿ. ನಾಳೆ ಹೋಗಲೇಬೇಕು. ಬನ್ನಿ, ನಾಳೆ ನೋಡೋಣ. ಇವಾಗ ಊಟ ಮಾಡಿಕೊಂಡು ಮಲ್ಕೊಂಬಿಡಿ. ನಾನು ನಾಳೆ ಬೆಳಗ್ಗೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಜೈ ಶ್ರೀರಾಮ್, ಹರ ಹರ್ ಮಹಾ.